ನಮಸ್ಕಾರ ಬಂಧುಗಳೇ, ನಾನು KRSಪಕ್ಷ ಶಿಕ್ಷಣ ತಾಲೂಕು ಅಧ್ಯಕ್ಷ ಮತ್ತು ನೀವು ವರದಿಗಾರ ಚಂದ್ರಕಾಂತ್ ನಗರಿ ಅಂತೇಳಿ. ನಾನು ಇವತ್ತು ಎಲ್ಲಂದ್ರೆ ಶ್ರೀ ಮೊರಾರ್ಜಿ ದೇಸಾಯಿ ಮಾದರಿ ವಸತಿಯಲ್ಲಿ ಮರಗೂರು ಸ್ಕೂಲ್ಗೆ ಬಂದಿದ್ದೀವಿ. ಅಂದ್ರೆ ಇಲ್ಲಿ ನನಗೊಂದು ಕರೆ ಬಂತು, ಏನಾದ್ರು ಇಲ್ಲಿ ಏನೋ ಹುಡುಗರು ಏನೋ ಒಂದು ಪ್ರತಿಭಟನೆ ಮಾಡಕತ್ತಾರಂತ, ಯಾಕಂತ ಕೇಳೋಣ ಬನ್ನಿ. ತಮ್ಮ ಹೇಳಪ್ಪಿ, ತಮ್ಮ ಹೆಸರೇನಪ್ಪಿ?
ರಮೇಶ್ ಕಿರ್ಸ.
ನಿನಗೆ ಪ್ರಾಬ್ಲಮ್ ಏನು, ಯಾಕೆ ಸ್ಟ್ರೈಕ್ ಮಾಡಕತ್ತೀರಿ?
ನಮಗ ಫಿಲ್ಟರ್ ನೀರ್ ಇಲ್ರಿ. ನಮಗ ಎಲ್ಲ ಸೌಲಭ್ಯ ಇಲ್ರಿ. ಒಟ್ಟ ನಮ್ ಬೈದ್ರಿ ಅಂಕಲ. ಮತ್ತ ಅವ್ ನಿನ್ನೆ ನಂಗೆ ಕರೆಂಟ್ ಶಾಕ್ ಹೊಡೆದ್ರಿ ಅದು.
ಎಲ್ಲಿ ಹೊಡೆದ ಕರೆಂಟ್ ಶಾಕ್ ನಿನಗ?
ಅಲ್ಲಿ ವೈರ್ ಕಟ್ ಐತ್ರಿ. ಅಲ್ಲಿ ಕರೆಂಟ್ ಶಾಕ್ ಹೊಡೆದ್ರಿ. ಮತ್ರಿ ಅಂಕಲ್ ಅಂತೂ ಬೈತಾರಿ, ಊಟ ಸರಿ ಇಲ್ರಿ.
ಊಟಕ್ಕೆ ಏನೇನು ಕೊಡ್ತಾರ?
ಊಟಕ್ಕ ಮಧ್ಯಾಹ್ನ ಚಪಾತಿ ಕೊಡ್ತಾರೆ, ಯಾಕ ರೊಟ್ಟಿ ಇಲ್ರಿ. ಸಂಜೆಕ್ಕೂ ರೊಟ್ಟಿನ ಇಲ್ರಿ ಜಾಸ್ತಿ. ಅದು ರೊಟ್ಟಿನ ಹಿಡಿದುಗಳನ್ನ ಹರಿತಾವ್ರಿ ಒಮ್ಮೆ ಫುಲ್ ಎಲ್ಲ.
ಅಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಏನು ಇಲ್ಲಿ ನಿಲಯ ಪಾಲಕರು ಏನು ಮಕ್ಕಳ ಏನು ಒಂದು ಆರೋಗ್ಯದ ಏರುಪೇರು ಆಗ್ತಿದಾರು. ಏನಂತಂದ್ರೆ ತಾವು ಏನು ಸರ್ಕಾರಿ ಸಂಬಳ ಬಂದ್ರೆ ಸಾಕು ಅವರಿಗೆ, ಏನು ಸರ್ಕಾರಿ ಸಂಬಳ ಬಂದ್ರೆ ಸಾಕು, ಮನೆಯಲ್ಲೇ ಕೂತು ಅವ್ರು ಏನು ಸಂಬಳ ಈಗ ಬಂದಿದಾರಪ್ಪ ಈಗ ಅವರು. ಈಗ ನೋಡೋಣ, ಈಗ ನಿಲಯ ಪಾಲಕ ಬಂದಿದಾರ ಅಂತ ಹುಡುಗರು ಇಲ್ಲಿ ಹೋರಾಟಕ್ಕೆ ಕುಂತಿದಾರ. ಹೋರಾಟಕ್ಕೆ ಕುಂತರು ಕೂಡ ಇಲ್ಲಿ ಯಾರು ಇಲ್ಲಿ ಸಂಬಂಧಪಟ್ಟ ನಿಲಯ ಪಾಲಕರ ಪ್ರಚಾರದಲ್ಲಿ ಶಿಕ್ಷಕ ಕೂಡ ಯಾರು ಇಲ್ಲ. ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ 250 ಹುಡುಗರು, 250 ಹುಡುಗರಲ್ಲಿ ಯಾರು ಶಿಕ್ಷಕರು ಇಬ್ಬರೇ ಸ್ಪೀಡ್ ತಗೋತಾರಂತ, ಇಬ್ಬರೇ ತಗೋತಾರ ಫೀಡ್ ಅಪ್ಪ ನಿಮಗೆ? ಹಾ ಹಾ ಹಾ. ಅಪ್ಪಿ, ನಿನ್ನ ಊಟಕ್ಕೆ ಏನೇನು ಕೊಡ್ತಾರೆ, ಏನೇನಿಲ್ಲ?
ಸರ್, ಮುಂಜಾನೆ ದಿವಸ ಚಿತ್ರಾನ್ನ ಇರ್ತಾರೆ, ಯಾವಾರ ಮೊಟ್ಟೆ ಹಿಂಗ ಅವಲಕ್ಕಿ ಸಪ್ರೇಟ್ ಮಾಡ್ತಾರೆ.
ದಿನ ಮೂರ್ ಟೈಮ್ ಊಟ ಕೊಡ್ಬೇಕು. ಮೂರ್ ಟೈಮ್ ಊಟ ಏನೇನು ಕೊಡ್ತಾರೆ ನಿಮ್ಗೆ?
ಮೂರ್ ಟೈಮ್ ಮುಂಜಾನೆ ಚಿತ್ರಾನ್ನ ಇರ್ತದ್ರಿ. ಮತ್ತ ಚಪಾತಿ ಮಾಡ್ತಾರ್ರಿ, ಅದಕ್ಕೆ ಎಣ್ಣೆ ಇರಲಿ ಏನಿಲ್ರಿ. ಹಿಂಗ್ ಜಾಸ್ತಿ ಹಿಟ್ಟೆ ಬರ್ತಾರೆ ಫುಲ್. ಸಾರಿ ಅಂತ ಫುಲ್ ನೀರ್ ನೀರ್ ಮಾಡ್ತಾರೆ.
ನೀರ್ ನಿಮ್ಮ
ಒಂದ್ ಖಾರ ಇರಲ್ಲ, ಏನಾರು ಉಪ್ಪಿರಲ್ರಿ.
ಅಂದ್ರೆ ಒಂದ್ ನಿಮಿಷ, ಸರ್ಕಾರದಿಂದ ಬಂದ ನಿಮಗೆ ಏನು ಬುಕ್ ನೋಟ್ ಬುಕ್ ಏನಾದ್ರು?
ಈಗ ಏನೂ ಮಾಡಲ್ರಿ ಅವ್ರು, ಒಟ್ಟು ಹಿಂಗ್ ವರ್ಕಿಂಗ್ ಮಾಡಲ್ರಿ ಇವ್ರು, ಮತ್ತೆ ಕ್ಲೀನ್ ಮಾಡಲ್ರಿ ಒಟ್ಟ.
ಒಂದು ನಿಮಿಷ, ಸರ್ಕಾರದಿಂದ ನಿಮ್ಗೆಲ್ಲರಿಗೆ ಏನು ಕರ್ನಾಟಕ ಸರ್ಕಾರ ನಿಮಗೆ ಬುಕ್ಸ್ ಮತ್ತೆ ನೋಟ್ಬುಕ್ ಮತ್ತೆ ಎಲ್ಲ ನಿಮ್ಗೆ ಕೊಟ್ಟಿದ್ದಾರ?
ಇನ್ನೂ ಕೊಟ್ಟಿಲ್ಲ ಸರ್, ಏನೂ ಕೊಟ್ಟಿಲ್ಲ.
ಹಾ ಹಾ ಹಾ. ನೋಡೋಣ, ಇಲ್ಲಿ ಮಕ್ಳು ಏನೋ ಹಾಸ್ಟೆಲ್ ಹೋಗುವಂತಿದಾರ, ಹಾಸ್ಟೆಲ್ ಹೋಗಿ ವಿಸಿಟ್ ಮಾಡ್ತೀನಿ. ನೋಡ, ಇಲ್ಲಿ ಶಿಕ್ಷಕರು ಕೂಡ ಇಲ್ಲಿ ಬರ್ತಾ ಇದಾರ. ನೋಡೋಣ ವ್ಯವಸ್ಥೆ ಇಲ್ಲಿ. ಆ ಸಂಬಂಧ ನಿಲಪಾಲಕರು ಯಾರು ಅಂತ ಕೇಳೋಣ ನೋಡಿ ಏನೋ ಅಂತ. ಅಪ್ಪಿ, ಇಲ್ಲಿ ನಿಲಪಾಲಕರು ಯಾರು ತೋರಿಸ್ಬಾರ ನನಗೆ. ಅಂದ್ರೆ ನೋಡಿ, ಹುಡುಗರು ಬಂದು ಇಲ್ಲಿ 2 ತಾಸು ಆಯ್ತು, 2 ತಾಸು ಬಂದು ಟೀಚರ್ಸ್ ಈಗ ಬರ್ತಿದ್ದಾರೆ. ಅಂದ್ರೆ ಇಲ್ಲಿ ವ್ಯವಸ್ಥೆ ಯಾವ ತರ ಇದಾರೆ ಅಂದ್ರೆ ಸರ್ಕಾರ ಸಂಬಳ ಬಂದ್ರೆ ಸಾಕು ಇವರಿಗೆ, ಮಕ್ಕಳಿಗೆ ಅದು ಏನ್ ಸಂಬಂಧ ಅಂತ ಇದಾರೆ. ಸರ್, ತಮ್ಮ ಹೆಸರು ಸರ್? ಸರ್, ತಮ್ಮ ಹೆಸರೇನ್ರಿ? ನೀವೇನ್ ಕೆಲಸ ಮಾಡ್ತೀರಿ ಸರ್ ಇಲ್ಲಿ? ಹಾ, ಫಿಸಿಕಲ್ ಟೀಚರ್. ತಾವು ಸರ್, ತಮ್ಮ ಹೆಸರೇನು ಸರ್? ಅಂದ್ರೆ ನಿಲಯಪಾಲಕರ ಸರ್ ಎಲ್ಲಿದ್ದಾರೆ ಸರ್? ಅಂದ್ರೆ ಇಲ್ಲಿ ಮಕ್ಕಳು ಇಲ್ಲಿ ಹೋರಾಟ ಕುಂತಿದಾರ. ಇಲ್ಲಿ ನಿಲಯಪಾಲಕ ಬರೋಕ್ ಏನಾಗಿದೆ ಇಲ್ಲಿ ಅವ್ರಿಗೆ? ಇಲ್ಲಿ ನೀವು ನೋಡ್ತಿರ್ಬೋದು.
ಅವ್ರಿಗೆ ಒಳ ಬಿಟ್ಟಿಲ್ರಿ. ಇಲ್ಲೇ ಮಳೆಯಾಗೆ ಊಟ.
ಹಾ.
ಪೇರೆಂಟ್ಸ್ ನಿನ್ನೆ ಬಂದಾರಿ. ಮಳಿ ಬರ್ಲಾತದ್ರಿ, ಒಳಗ್ ಕರಿ, ಒಳಗ್ ಕುಂದಿರ್ತಾರೆ ಅಂದ್ರೆ ಕುಂದ್ರ ಗೊತ್ತಿಲ್ರಿ. ಮಾತಾಡ್ತಾರೆ, ಬರೇ ನಮಗ್ ಬೈತಾರ್ರಿ. ಕಿಮ್ಮತ್ ಕೊಡಲ್ರಿ, ಮಾತಾಡ್ತಾರೆ.
ಒಂದ್ ನಿಮಿಷ. ನೀವು ನೋಡ್ತಿರ್ಬೋದು ಬಂಧುಗಳೇ, ಏನು ಇಲ್ಲಿ ಮಕ್ಕಳು ಯಾವ ತರ ಹೇಳ್ತೀವಿ ನೋಡ್ತಿರ್ಬೋದು. ಯಾಕೆ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ.
ಅಂದ್ರೆ ಮನಿಗ್ ಫೋನ್ ಹಚ್ಚುದ್ರಿ, ನಮಗ್ ಟಾರ್ಚರ್ ಮಾಡುದ್ರಿ, ಅದೇ ಮಾಡ್ತಾರ್ರಿ ಇಲ್ಲಿ.
ನೋಡೋಣ, ಇಲ್ಲಿನ ಮಕ್ಕಳು ಹೇಳ್ತಿದಾರೆ.
ಡ್ಯೂಟಿ ಮಾಡೋದು ಹೆಚ್ಚು ಓವರ್ ಡ್ಯೂಟಿ ಮಾಡ್ತಾರ್ರಿ.
ಓವರ್ ನೋಡಿ, ಇಷ್ಟು 250 ಮಕ್ಕಳ ಜನಸಂಖ್ಯೆ ಇದ್ರು ಕೂಡ
ಸರಿ.
ಇದು ಮಾದರಿ ಅಂತ ನೋಡಿ, ಮಾದರಿ, ಇದು ಏನು ಮಾದರಿ ಅಂತ ನೋಡಿ.
ಸರ್, ಪ್ರಿನ್ಸಿಪಲ್ ಹೆಸರೇ ಗೊತ್ತಿಲ್ಲ ನಮ್ಗ್ರೆ.
ನೋಡಿ.
ಧಿಕ್ಕಾರ, ಧಿಕ್ಕಾರ.
ಗೇಟಿಗೆ ಕೂತು ಸ್ಟೂಡೆಂಟ್ಸ್ ಗೇಟಿಗೆ ಕೂತು 2 ತಾಸುಗಳ ಪ್ರಿನ್ಸಿಪಲ್ ಮೇಡಮ್ ಒಳಗೆ ಕೂತಾರೆ.
ಸರಿ, ಅವ್ರು ಡಬಲ್ ಡ್ಯೂಟಿ ಮಾಡ್ತಾರೆ. ಎರಡೆರಡು ಸಾಲಿ.
ಸ್ಟೂಡೆಂಟ್ಸ್ ನಾಷ್ಟಾನೇ ಮಾಡಿಲ್ಲ.
ಇನ್ನ ಮಾಡೇ ಇಲ್ರಿ ನಾವು.
ಸರ್, ಪ್ರಿನ್ಸಿಪಲ್ ಹೆಸರು ಕೇಳ್ಬಿಡ್ರಿ, 6 to 10 ತಕ, 6 to 10 ತಕ ಕೇಳ್ರಿ ಯಾರು.
ನಾ ಇವತ್ತು ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ ಮರಗೂರಿಗೆ ಬಂದಿದ್ದೇವೆ. ಇಲ್ಲಿನ ವ್ಯವಸ್ಥೆ ಯಾವ ತರ ಇದೆ ಅಂತ ನೋಡ್ತಿರ್ಬೋದು ನೀವು. ಇಲ್ಲಿನ ಮಕ್ಕಳು ಇವತ್ತು ರಸ್ತೆಗೆ ಹೋರಾಟ ಮಾಡ್ತಿದ್ದಾರೆ. ಇವರು
ಇವ್ರು ಒಂದ್ ದಿನ ಸಾಲಿ ಬಂದು ಹೆಸರೇ ಗೊತ್ತಿಲ್ಲ ಸರ್ ನಮಗೆ.
ನಮಸ್ಕಾರ ಮೇಡಮ್.
6 to 10.
ಒಂದ್ ನಿಮಿಷ ಮೇಡಮ್, ತಮ್ಮ ಹೆಸರು ಮೇಡಮ್? ಹೆಸರು ಮೇಡಮ್. ಇಲ್ಲಿ ಮಕ್ಕಳು ಅಲ್ಲಿ ಗೇಟಿಗೆ ಕುಂತು ಹೋರಾಟ ಮಾಡಕತ್ತಾರ. ಇಲ್ಲಿ ಕುಂತ ಏನ್ ಮಾಡಕತ್ತಿದ್ರಿ? ಅವ್ರು ಎಷ್ಟ್ ಕುಂತ ಎಷ್ಟು ಸ್ವಲ್ಪ ನೀವು ಕುಂತಲ್ಲಿ? ಹಾ? ಕುಂತು 2 ತಾಸು ಆಯ್ತು, ಏನ್ ಮಾಡಕತ್ತಿದ್ರಿ ಮೇಡಮ್ ನೀವು ಅಲ್ಲಿ? ಅಂದ್ರೆ ಮಕ್ಕಳು ಏನು ಕಿಮ್ಮತ್ತಿಲ್ಲ ಹೇಳ್ತಾರೆ ಮೇಡಮ್. ನೀವು ಸರ್ಕಾರ ಸಂಬಳ ಯಾಕೆ ಕೊಡ್ತಾರೆ ನಿಮಗ? ಸರ್ಕಾರ ಸಂಬಳ ಯಾಕೆ ಕೊಡ್ತಾರೆ ನಿಮಗ? ಹಾ, ದಿನ ಬರ್ತಾರಪ್ಪ ಇವರು, ದಿನ ಬರ್ತಾರೆ. ಮಕ್ಕಳು ಸುಳ್ಳು ಹೇಳ್ತಾರ ಅಂದ್ರೆ, ಮಕ್ಕಳು ಸುಳ್ಳು ಹೇಳ್ತಾರೆ ಮೇಡಮ್ ಅಂದ್ರೆ.
ಹಾ, ಬಿಜಾಪುರ ಕೆಲಸ ಮಾಡ್ತೀರಾ ಮೇಡಮ್ ನೀವು?
ಡಿಸ್ಟ್ರಿಕ್ಟ್ ಆಫೀಸ್ನಾಗ ಕೆಲವೊಂದು ಇದು ಇರ್ತಾವ, ಆಮೇಲೆ PUCದು.
ಮತ್ತೆ ಹಾಗಾದ್ರೆ ಇಲ್ಲಿ ಮೇಡಮ್, ಅಲ್ಲಿ ನೋಡ್ಬೇಡಿ ಮೇಡಮ್, ಅಲ್ಲಿ ಮಕ್ಕಳು ಬಹಳ ತೊಂದರೆ ಆಗ್ತಿದೆ ನೋಡ್ರಿ. ಅಲ್ಲಿ ಸ್ಟ್ರೈಕ್ ಟಾರ್ಗೆಟ್ ಯಾಕೆ ಮಾಡ್ತೀರ ಎಲ್ಲರೂ? ನಿಲಯಪಾಲಕರಾದ್ರಲ್ಲಿ ನಿಲಯಪಾಲಕರು ಎಲ್ಲದಾರ? ವಾರ್ಡನ್ ಸರ್ ಎಲ್ಲದಾರ? ವಾರ್ಡನ್ ಎಲ್ಲದಾರ? ಎಲ್ಲರೂ?
ಟ್ಯಾಬ್ ಬಂದವ್ರಿ, ಟ್ಯಾಬ್ ಕೊಟ್ಟಿಲ್ರಿ.
ವಾರ್ಡನ್ ವಾರ್ಡನ್. ನಮಸ್ಕಾರ ಮೇಡಮ್. ಮೇಡಮ್, ಏನು ಮಕ್ಕಳು ಓಟ ಕೇಳಾಕತ್ತಾರ, ಏನ್ ಮಾಡಕತ್ತಾರ, ಏನಾಯ್ತು? ಈ ಮಕ್ಳು ಯಾಕೆ ಹೋರಾಟ ಇಳಿದಾರೆ ಇವತ್ತು? ಹಾ? ಹಾ? ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಹುಡುಗರು 2 ತಾಸು ಆಯ್ತು ಅಲ್ಲಿ ಗೇಟಿಗೆ ಕುಂತು. ನೀವ್ ಯಾಕೆ ಬಂದು ಈಗ ವಿಚಾರಣೆ ಮಾಡ್ಲಿಲ್ಲ? ಯಾಕೆ ಕುಂತೀರಿ? ವಿಚಾರಣೆ ಯಾಕೆ ಮಾಡ್ಲಿಲ್ಲ?
ನಾವು ಅಲ್ಲೇ ನಿಂತೀವ್ರಿ.
ಕೇಳಿ ಮೇಡಮ್, ಯಾಕೆ ಮೇಡಮ್? ಏನು ಸರ್ಕಾರದ ಏನು ಅನುದಾನ ಬರ್ತಿಲ್ಲ, ಏನು ಬರ್ತಿಲ್ಲ ನಿಮಗೆ? ಹಾ, ಕೇರ್ ಯಾಕೆ ತಗೊಳ್ಳಲ್ಲ? ಟಾರ್ಗೆಟ್ ಯಾಕೆ ಮಾಡ್ತೀರ ಅವ್ರನ್ನ?
ಸರ್, ನಿನ್ನೆ ರವಿವಾರ ಸಂಡೇ ಪೇರೆಂಟ್ಸ್ ಭೇಟಿಯಾಗಿ ಬಂದಾರಿ. 15 ಮಂದಿ ಪೇರೆಂಟ್ಸ್ ನಿನ್ನೆ ಮನ್ಯಾಗ ಹೊರಗೆ ನಿಂತಾರಿ.
ಈ ತರ ವ್ಯವಸ್ಥೆ ಆದ್ರೆ ಹೆಂಗೆ ಮೇಡಮ್? ನೀವು ಒಂದ್ ನಿಮಿಷ, ಈ ತರ ವ್ಯವಸ್ಥೆ ಆದ್ರೆ ಹೆಂಗೆ ಮೇಡಮ್? ಈಗ ಒಟ್ಟು ಸಿಬ್ಬಂದಿ ಎಷ್ಟಿದ್ದಾರೆ ಮೇಡಮ್? ಸಿಬ್ಬಂದಿ ಎಷ್ಟು ಮಂದಿ ಇದಾರೆ? ಸ್ಟಾಫ್?
ಸ್ಟಾಫ್ 15 ಜನ.
15 ಜನ. ಎಷ್ಟು ಜನ ಬರ್ತಾರೆ ಹುಡುಗರು ಶಾಲಿ ಕೆಲಸ ನಿಮ್ಗೆ? ಟೀಚರ್ ಎಷ್ಟು ಜನ ಬರ್ತಾರೆ? ಹಾ? ಸ್ಟ್ರೆಂತ್ ಎಷ್ಟ್ ನಿಮ್ದು? ಆದ್ರೆ ಸರ್, ಮೇಡಮ್, ಒಂದ್ ದಿವಸಕ್ಕೆ ಮೂರ್ ಕ್ಲಾಸ್ ನಡೆದ್ರೆ 10th ಹುಡುಗ ಪಾಸ್ ಹೆಂಗ್ ಆಗ್ಬೇಕು? ಏನ್ ಸರ್ಕಾರ ಸಂಬಳ ಕೊಡಕತ್ತಿಲ್ಲ ನಿಮಗೆ? ಕೊಡಕತ್ತಿಲ್ವಾ? ಹಂಗಾದ್ರೆ ಹೇಳ್ರಿ, ಸರ್ಕಾರಿ ಸಂಬಳ ಬರಕತ್ತಿಲ್ಲ. ಹಾ? ಹಾ. ಇಲ್ಲಿ ಏನೇ ಸಮಸ್ಯೆ ಆದ್ರೂ ನಿಲಯಪಾಲ ಕಾರಣ. ಏನೇ ಸಮಸ್ಯೆ ನಿಲಯಪಾಲ ಕಾರಣ. ಬರಲ್ಲ. ಊಟ ವ್ಯವಸ್ಥೆ, ಊಟ ಹೆಂಗ್ ಕೊಡ್ತಾರಪ್ಪ? ಹಾ? ಇರೋದು ಮುಖ್ಯ ಅಲ್ಲಪ್ಪ, ಇರೋದು ಮುಖ್ಯ ಅಲ್ಲ. ಮಕ್ಕಳಿಗೆ ಏನ್ ಸಮಸ್ಯೆ ನಿಲಯಪಾಲಕರ ಇದು ಇರ್ತೈತೆ ಅದು. ಏನ್ರಿ, ಯಾರು ಏನ್ ಪ್ರಿನ್ಸಿಪಲ್ ಕೊಡ್ಬರ್ತಾರ್ರಿ?
ಫಿಲ್ಟರ್ ವ್ಯವಸ್ಥೆ ಏನಿಲ್ರಿ.
ಇವ್ರಿಗೆ ವ್ಯವಸ್ಥೆ ಇವ್ರು ಮಾಡ್ಬೇಕು, ನಿಲಯಪಾಲಕ ಸರಿಯಾಗಿ ಮಾಡ್ಕೊಳ್ಬೇಕಲ್ಲ ಇವರು.
ನಮಗ್ ಸಂತೋಷ ಆಯ್ತು, ಇದು ಆಯ್ತು, ಇದು ಆಯ್ತು ಅಂತ ಪ್ರಿನ್ಸಿಪಲ್ ಹಂಗ ಮಾತಾಡತ್ತಾರ ನೋಡಿ. ನಮಗ್ ಸಂತೋಷ ಆಯ್ತು ಅಂತ
ಏನ್ ಸಂತೋಷ ಇತ್ತಂತ ಅವ್ರಿಗೆ? ಮೇಡಮ್, ಹಿಂಗ್ ಈ ವ್ಯವಸ್ಥೆ ಹೆಂಗ್, ಯಾವ ತರ ನೀವು ಬಗೆಹರಿಸ್ತೀರಿ? ಏನಾಯ್ತು ಹೇಳ್ರಿ, ಹೇಳಿ ಮೇಡಮ್.
ಸರ್, ಎಲ್ಲಾ ಪ್ರೆಸ್ ಬಂದಾರ, ರೊಕ್ಕ ತೊಗೊಂಡ್ ತೊಗೊಂಡ್ ಹೋಗ್ಯಾರ. ಎಲ್ಲಾರು ಬಂದ್ ರೊಕ್ಕ ತೊಗೊಂಡ್ ಹೋಗ್ಯಾರ. ನೀವು ಹಿಂಗ್ ಮಾಡಿದ್ರೆ ಮಾಡಕ್ ಹೋಗ್ಬೇಡಿ ಸರ್.
ಅಣ್ಣ, ನನ್ನ ಮತ್ತೆ ಈಗ ನೋಡಿ, ಇದು 2 ದಿವಸ ನೋಡಿ ಎಲ್ಲ ಬರೋಬರ್ ಮಾಡ್ತೀನಿ ಅವ್ರಿಗೆ. ಅದು ಬಿಡಿ ಮೇಡಮ್, ಮುಂದೆ ಹೆಂಗೆ ಹುಡುಗ ಸಮಸ್ಯೆ ಹೆಂಗೆ ಮೇಡಮ್? ಒಂದ್ ನಿಮಿಷ, ಈ ಸಮಸ್ಯೆಗೆ ಪರಿಹಾರ ಏನು ಮೇಡಮ್? ಈ ಸಮಸ್ಯೆ ಪರಿಹಾರ ಏನು?
ನಾವು ಇದಕ್ಕ ಇದು ರಿಪೇರಿಗೆ ಎಲ್ಲಾ ಲೆಟರ್ ಕೊಟ್ಟಿವಿ. ಅದು ರಿಪೇರಿ ಸ್ಟಾರ್ಟ್ ಮಾಡಿದಾರೆ. ಸ್ಕೂಲ್ ಆಗ್ಯದ, ನೆಕ್ಸ್ಟ್ 2 ದಿನಕ್ಕೆ ಅಲ್ಲಿ ಹಾಸ್ಟೆಲ್ ಬರ್ತೀವಿ ಅಂತ ಹೇಳಿ.
ಹಾಸ್ಟೆಲ್ ಬರ್ತೀವಿ ಅಂತ ಹೇಳಿ ಮೇಡಮ್. ಅದಕ್ಕೆ ನೀವು ಏನು ರಿಪೇರಿ ಕೊಟ್ಟಿದ್ದು ಈ ಲೆಟರ್ ಗಿಟ್ರಿ ಅದ ಹತ್ರ ಮೇಡಮ್, ತೋರಿಸಿ ಮೇಡಮ್.
ಸರ್, ನರ್ಸ್ ಮೇಡಮ್ ಅದಾರ ನೋಡ್ರಿ, ಹೆಸರು ನರ್ಸ್ ಮೇಡಮ್ ಎಲ್ಲ ನಾವೇ.
ಅವರೆಲ್ಲ ಸ್ಟಾಫ್.
ಹಾ, ಹೇಳ್ರಿ. ಒಂದ್ ನಿಮಿಷ. ಹಾ? ಎಲ್ಲಿ ಹೋಗುತ್ತೆ? ಹಾ? ಎಷ್ಟು? ಅಂದ್ರೆ ಒಂದ್ ನಿಮಿಷ. ನೋಡಿ, ಇಲ್ಲಿ ಯಾರು ಅಂಜೋ ಅವಶ್ಯಕತೆ ಇಲ್ಲ. ಅವ್ರ ಅಪ್ಪ ಮನೆ ತಂದು ಕೊಡಂಗಿಲ್ಲ. ಸರ್ಕಾರದಿಂದ ಸಂಬಳ ಬರ್ತದೆ, ನೀವು ಕೊಡ್ತಾರ. ಸರ್ಕಾರದಿಂದ ಸಾಕಷ್ಟು ನಿಮ್ಗ ಏನೋ ಅನುದಾನ ಮಾಡ್ಕೊಡಕತ್ತದ. ನಿಮ್ಮ ಪ್ರಾಬ್ಲಮ್ ಏನು, ಸಮಸ್ಯೆ ಏನು, ಧಾರಾಳವಾಗಿ ಹೇಳ್ರಿ, ಯಾರಿಗೆ ಅಂಜಕ್ ಹೋಗ್ಬೇಡ್ರಿ. ಹೇಳ್ರಿ, ನಿಮ್ ಸಮಸ್ಯೆ ಏನು? ಹಾ? ಹಾ? ಪ್ರಿನ್ಸಿಪಲ್ ಸರ್ ಯಾರಿಗೆ ಗೊತ್ತದ? ಎಷ್ಟ್ ದಿನ ಬರ್ತಾರೆ ಸಾಲಿಗೆ ಇಲ್ಲವರು? ಅವ್ರಿಗೆ ಎಷ್ಟ್ ದಿನ ನೋಡ್ರಿ ನೀವು ಇಲ್ಲಿ?
ಎಷ್ಟ್ ದಿವ್ಸ ನೋಡ್ರಿ ತಂಗಿಗಳ, ಎಷ್ಟ್ ದಿವ್ಸ ನೋಡ್ರಿ?
ಎಷ್ಟ್ ದಿವಸ ಬಂದು, ಎಷ್ಟ್ ದಿನ ಆಯ್ತು ಇಲ್ಲಿ?
ಸರ್, ಪ್ರೇಯರ್ಗೆ ಬಂದಿಲ್ಲ.
ಆಯ್ತು. ಅಮ್ಮ, ನಿಮ್ಗೆ ಊಟ ವ್ಯವಸ್ಥೆ ಯಾವ ತರ ಕೊಡ್ತಾರ? ಊಟ ಚಲೋ ಕೊಡ್ತಾರ ಎಲ್ಲರಿಗೆ? ಊಟ ಚಲೋ ಕೊಡಂಗಿಲ್ಲ. ಆದ್ರೆ ನಿಮ್ಗೆ ಪಠ್ಯ ಪುಸ್ತಕ ಏನು ಬಂದವೆಲ್ಲ ಕೊಟ್ಟಿಲ್ಲ. ಮತ್ತೆ ನಿಮ್ಗೆಲ್ಲ ಊಟದ ಹಿಂಗಾದ್ರೆ ಮುಂದೆ ನಿಮ್ ಪಾಲಕರಿಗೆ ಏನು ಬಂದ್ರೆ ಒಳಗ್ ಬಿಡ್ತಾರ ಒಳಗ್ ಮಾಡಕ? ಹಾ? ಆಯ್ತು. ನಿಮಗೆ ಏನಾದ್ರು ತೊಂದರೆ ಆದ್ರ ಯಾರ ಡಾಕ್ಟರ್ ಬಂದು ಚೆಕಪ್ ಮಾಡ್ತಾರನು? ಹಾ? ಹಾ. ಅಂದ್ರೆ ನಿಮ್ಗ ಗುಳಿಗೆ ಒಗಾಡ್ತಾರ ಮೇಡಮ್. ಹಾ. ಸರ, ನಾ ಬರೋ ಮುಟ್ಟಿಸ್ತೀನಿ, ಮುಟ್ಟಿಸ್ತೀನಿ. ಹಾ. ನೋಡಪ್ಪ ಅಂದ್ರೆ ಇಲ್ಲಿ ಮಕ್ಕಳ ಪರಿಸ್ಥಿತಿ ಯಾವ್ದು, ಮಕ್ಕಳ ಇದು ಏನು, ಇದು ಸರ್ಕಾರ ಬಂದು ಅನುದಾನ ನುಂಗೆಲ್ಲ ಅಂತ ಕುಡಿದು ಇವರು. ಏನದ ಇಲ್ಲಿ ಸರ್ಕಾರ ಸಂಬಳ ಬಂದ್ರೆ ಸಾಕು ಇವರಿಗೆ. ಏನು ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ ಮಾದರಿ ಅಂತೆ. ಇದು ಮಾದರಿ ಅಂತ ನಾಚಿಕೆ ಬರಬೇಕು ಇವ್ರಿಗೆ ಎಲ್ಲರಿಗೆ. ಈ ಅಧಿಕಾರಿ ನಾಚಿಕೆ ಬರಬೇಕು, ಸರ್ಕಾರಕ್ಕೆ ನಾಚಿಕೆ ಬರಬೇಕು. ಮನೆ ಸಂಬಳ ಕೊಡ್ತಾರೆ, ನಾಚಿಕೆ ಬರಬೇಕು ಇವ್ರಿಗೆ ಎಲ್ಲರಿಗೆ. ಇವ್ರ ಮಕ್ಕಳು ನೋಡು, ಮಕ್ಕಳು ಈ ತರ ಇಲ್ಲಿ ಪ್ರತಿಭಟನೆ ಮಾಡಕತ್ತಿದ್ರು, ಒಳಗ್ ಕುಂತವ್ರು ಮಜಾ ಮಾಡ್ತಾರ ಅವರು. ಎಲ್ಲರೂ ನೋಡಿ, ಇಲ್ಲಿ ಎಷ್ಟಾದ ಎಲ್ಲ ಪಾಲಕರು ಏನು ಸೊ ಏನೋ ಅವ್ರನ್ನ ಆಶೀಸ್ ಕೊಡಕತ್ತಿಲ್ಲ ಅವರಿಗೆ, ಆಶೀಸ್ ಕೊಡಕತ್ತಿಲ್ಲ ಅವ್ರಿಗೆ ಏನು ಅಂದ್ರೆ ಈಗ ಅದು ಹೆಂಗೆ ಅದು ಮಕ್ಕಳ ಪರಿಸ್ಥಿತಿ ಏನಾಗಾದ್ರೆ ಇಲ್ಲಿ ವ್ಯವಸ್ಥೆ ಇದು. ಯಾಕಂದ್ರೆ ಮಕ್ಕಳು ಕೂಡ ಇವತ್ತು ಬೀದಿಗಿಳಿಯುವ ವ್ಯವಸ್ಥೆ ಬಂದಿದೆ ನೋಡಿ. ಮಕ್ಕಳು ಇವತ್ತು ಬೀದಿಗಿಳಿಯುವ ವ್ಯವಸ್ಥೆ ಬಂದಿದೆ ಅಂದ್ರೆ ಇಲ್ಲಿ ಅಧಿಕಾರಿಗಳು ಯಾವ ತರ ಈ ಸರ್ಕಾರಿ ಮಕ್ಕಳಿಗೆ ಮಾದರಿ ಆಗ್ತಾರೆ ನೋಡ್ತಿರ್ಬೋದು ನೀವು. ಇದು ಏನಪ್ಪಾ ಅಂತಂದ್ರೆ ಇದು ಚಡಚಣ ತಾಲೂಕಿನ, ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಮರಗೂರು ಗ್ರಾಮ, ಅಂದ್ರೆ ಶ್ರೀ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಏನು, ಅವ್ರಿಗೆ ಏನಾದ್ರು ಸ್ವಲ್ಪ ನಾಚಿಕೆ ಬರ್ಬೇಕು ಇವರಿಗೆ. ಅವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಏನು ಸರ್ಕಾರದಿಂದ ಸಂಬಳ ಬರ್ತದೇನು, ಸರ್ಕಾರದಿಂದ ಸಂಬಳ ಬಂದ್ರು ಕೂಡ ಇವ್ರಿಗೇನು, ಇವರಿಗೆ ಸಂಬಳ ಬಂದ್ರೆ ಸಾಕು, ಮಕ್ಕಳು ಹಾಳಾಗೋಲಿ, ನಮಗೇನು ಮಾಡೋ ಒಂದು ವ್ಯವಸ್ಥೆ ಇದಾರ. ಇನ್ನೊಂದು ಏನು, ಇವರೇ ಪ್ರಿನ್ಸಿಪಾಲ್, ಇವರೇ ಪ್ರಿನ್ಸಿಪಾಲ್ ಮೇಡಮ್, ಇವ್ರು ಟಾರ್ಗೆಟ್ ಮಾಡ್ತಾರೆ ಮಕ್ಕಳನ್ನ. ಮಕ್ಕಳು ಏನಾದಕ್ಕೆ ಟಾರ್ಗೆಟ್ ಮಾಡ್ತಾರೆ ಇವರು. ಟಾರ್ಗೆಟ್ ಯಾಕೆ ಮಾಡ್ತೀರಿ ಮೇಡಮ್? ಇಲ್ಲಿ ಮಕ್ಕಳೇ ಹೇಳ್ತಾ ಇರೋದು. ಹಾ? ಯಾವ್ದು ಲೆಟರ್ ಏನ್ ಬರ್ಬೇಕಂತ? ಲೆಟರ್ ಏನ್ ಬರ್ಬೇಕಂತ? ಲೆಟರ್ ಏನ್ ಬರ್ಬೇಕಂತ? ಯಾರು ಟಾರ್ಗೆಟ್ ಯಾಕೆ ಮಾಡ್ತಾರೆ ಮಕ್ಕಳಿಗೆ ನೀವು ಇಲ್ಲಿ?
ಹಾ, ಲೆಟರ್ ಯಾರು ಬೇಕು? ಲೆಟರ್ ಯಾರು ಬೇಕಂತ ನೀವು ಶಿಕ್ಷಕ ಸಾಲಿ ಕಳಿಸಿ ಲೆಟರ್ ಬರೀ ಮಕ್ಳು ಕಲಿಬೇಕು, ಮಕ್ಳು ಹೆಂಗ್ ಕಲಿಬೇಕು? ಶಿಕ್ಷಕ ಕಲಿಸಿಲ್ಲ ಮಕ್ಳು ಹೆಂಗ್ ಕಲಿಬೇಕು? 10th ಬರೀ ಮೂರು ಫೀಟ್ ತಗೋತಾರಂತ. ನಾಚಿಕೆ ಬರ್ಬೇಕು ಇವ್ರಿಗೆ ಎಲ್ಲರಿಗೆ, ಸರ್ಕಾರ ಸಂಬಳ ತಗೊಂಡು. ಈ ಮಕ್ಕಳು ಈಗ ಬೀದಿಗೆ ಹೋರಾಟ ಮಾಡಕತ್ತಾರ, ಒಬ್ರು ಯಾರು ಬಂದು ಕೇಳಾಕ್ತಾ ಇರಲ್ಲ ಒಬ್ರು ಇಲ್ಲಿ. ಏನೇನು ಮಕ್ಕಳ ಜೊತೆ ಆಟ ಆಡ್ತಿರಲ್ಲ ಇವರು. ಹಾ, ನಮಸ್ಕಾರ ಬಂಧುಗಳೇ, ನೋಡ್ತಿರ್ಬೋದು ನೀವು ಇಲ್ಲಿ ಏನು ಶ್ರೀ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲಿ ಮಾದರಿ ವಸತಿ ಅಂತಿದು. ಇದೇ ತರ ಮಾದರಿ ಮಾಡ್ತಾರೆ ನೋಡಿ ಇವರು. ಮಕ್ಕಳಿಗೆ ಒಂದು ಸರಿಯಾದ ಶಿಕ್ಷಣ ವ್ಯವಸ್ಥೆ ಕೊಡ್ತಾ ಇಲ್ಲ, ಮತ್ತೆ ಊಟದ ವ್ಯವಸ್ಥೆ ಇಲ್ಲ. ಮಕ್ಕಳು ಹೇಳ್ತಿದ್ದಾರೆ ಇಲ್ಲಿಂದ ವ್ಯವಸ್ಥೆ ಪೂರಾ ಹದಗೆಟ್ಟು ಹೋಗಿದೆ. ಮಕ್ಕಳು ಇವತ್ತು ಬೀದಿಗಿಳಿದು ಹೋರಾಟ ಮಾಡೋ ವ್ಯವಸ್ಥೆ ಇದೆ ಅಂದ್ರೆ ಇಲ್ಲಿ ಶಿಕ್ಷಕರು ಕೂಡ ಸರಿಯಾಗಿ ಮಕ್ಕಳು ಶಾಲೆ ಕಳಿಸ್ತಾ ಇಲ್ಲ. ನೋಡೋಣ, ಈ ಹಾಸ್ಟೆಲ್ ಕೂಡ ವಿಸಿಟ್ ಮಾಡ್ತೀನಿ, ನಿಮ್ಗೆ ಲೈವ್ ತೋರಿಸ್ತೀನಿ. ನೋಡ್ತಿರ್ಬೋದು ಈ ಮಕ್ಕಳು ಏನಂತ. ಒಂದ್ ನಿಮಿಷ, ಒಂದ್ ನಿಮಿಷ ಇರು. ಮೇಡಮ್, ಏನು ಏನ್ madam? Media madam, media, media madam, ಯಾಕೆ ಮಾಡಕತ್ತಿಲ್ಲ ನೀವು? ಕಂಪ್ಲೇಂಟ್ ಮಾಡ್ರ, ಕಂಪ್ಲೇಂಟ್ ಮಾಡೋ ನನ್ನ ಮೇಲೆ, ಕಂಪ್ಲೇಂಟ್ ಮಾಡ್ರ ನನ್ನ ಮೇಲೆ, ಕಂಪ್ಲೇಂಟ್ ಮಾಡ್ರ ನನ್ನ ಮೇಲೆ.
ಪಬ್ಲಿಕ್ ಆಗಿರ್ತಾರೆ.
ಪಬ್ಲಿಕ್ ಇದು, ಸರ್ಕಾರಿ ಶಾಲೆ ಅದು, ಪ್ರೈವೇಟ್ ಸ್ಕೂಲ್ ಅಲ್ಲ.
ಅದಕ್ಕೂ ಬರ್ಲಕ್ಕ, ಒಳಗ್ ಬರ್ಲಕ್ಕ, ಮಾಡ್ಲಕ್ಕ DC.
ಯಾರು ಯಾರು ಯಾವ್ದು ಮೇಡಮ್ ಬರ್ದು ಕೊಟ್ರೆ DC madam, ಒಂದು ಹೆಸರು ಮಾಡಿ ಮೇಡಮ್, ಒಂದ್ ನಿಮಿಷ ರೀ. ನನಗೆ ಯಾರು ಸಾರ್ವಜನಿಕ ಒಳಗೆ ಬರ್ಬೇಕಾದ್ರೆ DC letter ಬೇಕಂತ ಬರ್ದು ಕೊಡ್ರಿ.
ಸಾರ್ವಜನಿಕರ, ಹೌದು.
ಬರ್ದು ಕೊಡ್ರಿ, ಬರ್ದು ಕೊಡ್ರಿ ಮೇಡಮ್, ಬರ್ದು ಕೊಡ್ರಿ. ನನಗೆ ಬರ್ದು ಕೊಡ್ರಿ. ಯಾಕೆ ಬರ್ದು ಕೊಡಂಗಿಲ್ಲ ಮೇಡಮ್? DC ಆದ್ರೆ DC order ತಾನೆ? ಆರ್ಡರ್ ಎಲ್ಲೈತ್ರಿ ಮೇಡಮ್? DC order ಐತಿ, ಎಲ್ಲದ? ಕೊಡ್ರಿ, ಕೊಡ್ರಿ, ಇದೆ ಕೊಡ್ರಿ. ಪಬ್ಲಿಕ್ ಇದು ಮೇಡಮ್. ಮೇಡಮ್, ಇಲ್ಲಿ ಯಾವ ಮಗ ಟಾರ್ಗೆಟ್ ಮಾಡಬೇಡ್ರಿ, ಇಲ್ಲಿ ಯಾವ ಮಗ ಟಾರ್ಗೆಟ್ ಮಾಡಕ್ ಹೋಗ್ಬೇಡ್ರಿ. ಯಾಕೆ ಮೇಡಮ್? ಯಾಕೆ ಮೇಡಮ್? ಹಾ? ಇದು ಏನಪ್ಪಾ ಅಂತಂದ್ರೆ ಇಲ್ಲಿ ಮಕ್ಕಳು, ಹಾ ಮೇಡಮ್, ಹಾ, ರಿಪೇರಿ ಆಯ್ತು. ಊಟದ ವ್ಯವಸ್ಥೆ, ಊಟದ ವ್ಯವಸ್ಥೆ ಏನು ವ್ಯವಸ್ಥೆ ಮೇಡಮ್?
ಮೆನು ಪ್ರಕಾರ ಊಟ ಕೊಡ್ತಾರೆ.
ಮೆನು ಊಟ ಕೊಡ್ತಾರಪ್ಪ ನಿಮ್ಗೆ?
ಕೊಡ್ತಾರೆ ಮ್ಯಾಮ್, ಒಳ ಬರ್ರಿ, ನೋಡ್ಬರ್ರಿ. ಇವತ್ತು ಚಿತ್ರಣ ಹೆಂಗ್ ಮಾಡ್ಯಾರ ನೋಡ್ಬರ್ರಿ.
ಹಾ, ಮಕ್ಕಳು ಸುಳ್ಳು ಹೇಳ್ತಾರೆ ಮೇಡಮ್. ಹಾಗಾದ್ರೆ ಮಕ್ಕಳು ಸುಳ್ಳು ಹೇಳ್ತಾರ?
ಇವ್ರು ಒಂದಿನ ಊಟ ಮಾಡಲ್ರಿ ಇಲ್ಲಿ.
ಅಲ್ಲ ನೋಡೋಣ, ಇಲ್ಲಿ ವ್ಯವಸ್ಥೆ ಯಾವ ತರ ನೋಡ್ತಿರ್ಬೋದು. ನೋಡೋಣ, ಇಲ್ಲಿ ಮಕ್ಕಳು ಕೂಡ ರಸ್ತೆಗಿಳಿದಾರೆ ಇವತ್ತು. ಒಂದ್ ನಿಮಿಷ, ಒಂದ್ ನಿಮಿಷ ಇರು. ನೋಡ್ತಿರ್ಬೋದು ಇಲ್ಲಿ ಮಕ್ಕಳ ವ್ಯವಸ್ಥೆ ಯಾವ ತರ ನೋಡ್ತಿರ್ಬೋದು. ಯಾಕಂದ್ರೆ ಇಲ್ಲಿ ಏನಪ್ಪ, ಇಲ್ಲಿ ರಸ್ತೆಗೆ ಏನೋ ಹುಡುಗರು ಸ್ಟ್ರೈಕ್ ಮಾಡಕತ್ತಾರ. ಅಲ್ಲಿ ಗೇಟಿಗೆ ಕುಂತಿದ್ರು, ಗೇಟಿಗೆ ಕುಂತ್ರು ಕೂಡ ಯಾರು ನಿಲಯಪಾಲಕರಿಲ್ಲ, ಪ್ರಿನ್ಸಿಪಲ್ ಇಲ್ಲ. ಮಕ್ಕಳ ಸಮಸ್ಯೆ ಏನು ಬಂದ ಅಲ್ಲಿ ವಿಚಾರಣೆ ಮಾಡಿಲ್ಲ ಇವರು. ಅಂದ್ರೆ ಇವ್ರು ಯಾಕೆ, ಇಂಥವ್ರು ಯಾಕೆ ಇಲ್ಲಿ ಸರ್ಕಾರಿ ಇಂಥ ಅಧಿಕಾರಿಗಳು, ಇದೇನು ಸರ್ಕಾರಿ ಶಿಕ್ಷಕರು ಯಾಕೆ ಬೇಕು ನಮ್ಗೆ ಇಲ್ಲಿ? ಇದು ಮಾದರಿ ಸ್ಕೂಲ್ ಅದು ಹೆಂಗೆ ತಿಳ್ಕೊಬೇಕು ನಾವಿಲ್ಲಿ? ಇದು ಮಾದರಿ ಸ್ಕೂಲ್ ಅಲ್ಲ. ಏನು ಇಲ್ಲಿ ಸರ್ಕಾರ ಸಂಬಳ ಬಂದು ಸಾಕಿವ್ರಿ, ತೊಗೊಂಡು ಮನ್ಯಾಗ ಕೂತ್ ನಿವಾಂತ ಮೇಯ್ತಾರ ಇವರು. ಇದು ನಿಲಯ ಪಾಲಕರು, ಏನಂತಾರೆ, ಪ್ರಿನ್ಸಿಪಾಲ್ರು. ಅವರಿಗೆ ಏನೋ ಮಕ್ಕಳು ಏನೋ ಹೇಳ್ದವ್ರಿಗೆ ಟಾರ್ಗೆಟ್ ಮಾಡೋದು ಮಾಡ್ತಾರಂತ. ಅವ್ರಿಗೆ ಪರ್ಮಿಷನ್ ಬೇಕಂತ ವಿಡಿಯೋ ಮಾಡಕ್ ಒಳಗಿಲ್ಲಿ ತೋರಿಸ್ತೀನಿ, ಪರ್ಮಿಷನ್ ಯಾರು ತಗೋತೀನಿ ಇವತ್ತು. ಅಂದ್ರೆ ಇದು ಶ್ರೀ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ, ಹೆಸರು ಮಾತ್ರ ಮನಗಂಡ್ ಕೊಟ್ಟಿದಾರ, ಇದು ಸ್ಕೂಲ್ ಮಾದರಿ ಅಂತ.
ನೋಡ್ತೀರಿ ಬಂದು ನೀವು. ಅಂದ್ರೆ ಇಲ್ಲಿಂದ ಮಕ್ಕಳ ಆರೋಗ್ಯ ಕೆಟ್ಟ ಸತ್ರು ಪರವಾಗಿಲ್ಲ, ಏನಾಗ್ತದ ಅಲ್ಲಿ ಏನಾದ್ರು ಒಂದು ಗುಳಿಗೆ ತಗೊಂಬಂದು ಬೀಸ್ ಹೋಗಿತಾರಂತ ಇವ್ರಿಗೆ. ಇಲ್ಲಿ ಮಕ್ಕಳು ಸುಳ್ಳು ಹೇಳ್ತಾರೆ ಇವರಿಗೆ. ನೋಡ್ಬೇಕು ಇವ್ರು. ಪ್ರಿನ್ಸಿಪಾಲ್ ಆಯ್ತು, ನೀವು ಹೋಗ್ಬಿಟ್ರಿ ಇಲ್ಲಿ. ಮಕ್ಳು ಏನೋ ಮಾಡ್ಕೊಂಡು ಸಾಯ್ಲಿ ಅಂದಂಗೈತಿ ಅರ್ಥದು. ಇನ್ನೂ ಬರಾಕತ್ತೀರಿ ನೋಡಿ ಇವ್ರು. ಅಪ್ಪಿ, ಈಗ ಮುಂದೆ ಏನ್ ಮಾಡ್ಬೇಕತ್ತೀರಿ ನೀವು?
ಹಾಸ್ಟೆಲ್ ಕ್ಲಿಯರ್ ಆಗ್ಬೇಕ್ರಿ. ಮಚ್ಚರ್ ಭಾಳ ಒಟ್ಟು ಹೊಲಸು ಹಾಸ್ಟೆಲ್ ಫುಲ್. ನೀವು ವಿಸಿಟ್ ಮಾಡ್ಬರ್ರಿ, ನೋಡ್ಬರ್ರಿ. ಇದು ಪಬ್ಲಿಕ್ ಫೋನ್ ಆಗ್ಬೇಕ್ರಿ, ಹೆಂಗದ್ರಿ ಹಾಸ್ಟೆಲ್ ಎಲ್ಲ ನೋಡ್ಬರ್ರಿ ಒಂದ್ಸಲ.
ನೋಡೋಣ, ವಿಸಿಟಿಂಗ್ ಕೊಡೋ ಮಕ್ಳು ವಿಸಿಟ್ ಕೊಡೋ ಅಂತ ನೋಡತ್ತೀನಿ. ಇಲ್ಲಿ ವ್ಯವಸ್ಥೆ ನೋಡೋಣ. ಅವ್ರಿಗೆ ಏನೋ ಪರ್ಮಿಷನ್ ಬೇಕಂತ ಮೇಡಮ್ ಅವ್ರಿಗೆ, ಮೇಡಮ್ ಪರ್ಮಿಷನ್ ಬೇಕಂತ ಅವ್ರಿಗೆ ಪರ್ಮಿಷನ್ ಕೊಡ್ಲಿ ಅವ್ರು.
ನಾವ್ ಇರ್ತೀವಿ, BC ಬರ್ ನಾವ್ ಇರ್ತೀವಿ ಹುಡುಗರು.
ಪರ್ಮಿಷನ್ ಬೇಕಂತ.
ಪಬ್ಲಿಕ್ ಇದು ನ್ಯೂಸ್.
ಅಪ್ಪ, ಒಂದ್ ಕೆಲಸ ಮಾಡ್ರಿ, ಒಂದ್ ಪೇಪರ್ ತಗೋರಿ, ಎಲ್ಲ ಕೂಡ ಸಿಗ್ನೇಚರ್ ಮಾಡ್ಕೊಡ್ರಿ ನನಗೆ.
ಎಲ್ಲರೂ ಹುಡುಗರು ಸಿಗ್ನೇಚರ್.
ಹಾ.